Good morning, friends. Today is Saturday. That's why we are going to learn something extra in English. That's why I have chosen a special topic. It is about pronouns. It means in Kannada ಸರ್ವನಾಮ ಅಂತಾಗುತ್ತೆ. Therefore, I am going to start and continue with the pronouns concept today onwards. In the previous class, I was saying about eight different types of pronouns. In the eight different types of pronouns, in that I have chosen personal pronouns to discuss. Of course, it is a continuation of personal pronouns. In this, I gone to possessive adjectives. Possessive adjectives mean in Kannada it is ಷಷ್ಠಿ ವಿಭಕ್ತಿಯ ವಿಶೇಷಣಗಳು ಅಂತಾಗುತ್ತೆ. In possessive adjectives we have to look after about few words like my, our, your, his, her, its, their, these. Sorry, these will not come here. And I told my, our, your, his, her, its, their. All these are possessive adjectives because a noun follows immediately them. I mean, in Kannada, I am saying that my, our, your, his, her, its, their ಇವುಗಳನ್ನು ಷಷ್ಠಿ ವಿಭಕ್ತಿ ವಿಶೇಷಣ ಮಾಡಬೇಕು. ಯಾಕಂದರೆ ಇವುಗಳು ನಾಮಪದಗಳ ಹಿಂದೆ ಬರ್ತವೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ತೋರಿಸ್ತಾ ಇದ್ದೀನಿ. Due to lack of space, I am going to give examples by next slide. Under examples, number one is this is my book. It means ಇದು ನನ್ನ ಪುಸ್ತಕ ಅಂತ ಆಗುತ್ತೆ. Number two example number two ಅಲ್ಲಿ this book is mine ಅಂದರೆ ಈ ಪುಸ್ತಕ ನನ್ನದು ಅಂತ ಆಗುತ್ತೆ. ಇನ್ the first sentence ಅಂದರೆ number one this is my book ಇದೆಯಲ್ಲ, ಇದರಲ್ಲಿ my is followed by a noun ಅಂದರೆ ಮೈ ಆದಮೇಲೆ ಬುಕ್ ಅಂತಿದೆಯಲ್ಲ, ಮೈ ಆದಮೇಲೆ ಬುಕ್ ಅಂತ ಇದೆ ಫಸ್ಟ್ ಸೆಂಟೆನ್ಸಲ್ಲಿ. ಅಂದರೆ ಎಕ್ಸಾಂಪಲ್ ನಂಬರ್ ಒನ್ನಲ್ಲಿ ಮೈ ಆದಮೇಲೆ ಬುಕ್ ಇದೆ. ಆದರೆ ಸೆಕೆಂಡು ಸೆಂಟೆನ್ಸಲ್ಲಿ ಯಾವುದೇ ವರ್ಬ್ ಇಲ್ಲ, ಏನಿಲ್ಲ. ಆದ್ದರಿಂದ ಇದು ಬೇರೆ ಥರ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಮೈ ಮುಂದೆ ನಾಮಪದ ಇದೆ, ಅಂದರೆ ಅದು ಒಂದು ನೌನ್ ಆಗಿದೆ. ಆದ್ದರಿಂದ ಇದಕ್ಕೆ ನಾವು ಪೊಸೆಸಿವ್ ಆಬ್ಜೆಕ್ಟಿವ್ ಅನ್ಬೇಕಾಗುತ್ತೆ. ಇನ್ನು ಮುಂದೆ ನೋಡೋಣ, ಎಕ್ಸಾಂಪಲ್ಲು ನಂಬರ್ ಟೂ ಅಲ್ಲಿ ನೋಡೋಣ.
ಎಕ್ಸಾಂಪಲು ನಂಬರ್ ಟೂ ಅಲ್ಲಿ mine is not followed by any noun. ಅಂದರೆ ಎರಡನೇ ವಾಕ್ಯದಲ್ಲಿ ಮೈನು ಆದಮೇಲೆ ಯಾವುದೇ ನಾಮಪದವಿಲ್ಲ, ಆದ್ದರಿಂದ ಮೈನು ಅನ್ನುವುದು ಪೊಸೆಸಿವ್ pronoun ಆಗುತ್ತೆ. ಅಂದರೆ ಮೈನ್ ಎಂಬುದು ಷಷ್ಠಿ ರೂಪದ ಸರ್ವನಾಮ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಇದು ಗೊತ್ತಾಗ್ತದೆ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನೋಡ್ಕೊಳ್ಳಿ, this is my book. My ಆದಮೇಲೆ ಬುಕ್ ಅಂತ ನೌನ್ ಇದೆ. ಆದರೆ ಸೆಕೆಂಡ್ ಎಕ್ಸಾಂಪಲಲ್ಲಿ ಅಂದರೆ ನಂಬರ್ ಎಕ್ಸಾಂಪಲ್ ನಂಬರ್ ಟೂ ಅಲ್ಲಿ ಬುಕ್ಕು ಆದಮೇಲೆ ಮೈನ್ ಇದೆ, ಮೈನ್ ಆದಮೇಲೆ ಮುಂದೆ ಏನೂ ಇಲ್ಲ, ಅದರಿಂದ ಅದು ಪೊಸೆಸಿವ್ pronoun ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಎಕ್ಸಾಂಪಲ್ಲು ನಂಬರ್ ತ್ರೀ ಆಗಬೇಕಿತ್ತು, ಟೂ ಅಂತ ಟೈಪ್ ಮಾಡಿದೆ, ತಪ್ಪಾಗಿದೆ, ಸಾರಿ. ನೋಡ್ಕೊಳ್ಳಿ. These books are ours ಅಂದರೆ ಇಲ್ಲಿ ಯಾವುದೇ ನೌನ್ ಇಲ್ಲ, ಅವರ್ಸು ಆದಮೇಲೆ ಯಾವುದೇ ನೌನ್ ಇಲ್ಲ, ಆದ್ದರಿಂದ ಇದು ಪೊಸೆಸಿವ್ ಪ್ರೊನೌನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನೆಕ್ಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. That is your car ಅಂದರೆ ಕಾ ಯುವರ್ ಆದಮೇಲೆ ಕಾರ್ ಇದೆ, ಇಲ್ಲಿ ಯುವರ್ಸ್ ಆದಮೇಲೆ ಒಂದು ನೌನ್ ಇದೆ, ಅದರಿಂದ ಇದಕ್ಕೆ ಪೊಸೆಸಿವ್ ಆಬ್ಜೆಕ್ಟ್ ಅನ್ಬೇಕಾಗುತ್ತೆ. ಕನ್ನಡದಲ್ಲಿ ಆ ಕಾರು ನಿಮ್ಮನದು ಅಂತಾಗುತ್ತೆ, ಇಲ್ಲಿ ದಟ್ ಅಂದರೆ ಆ ಕಾರ್ ಅಂತಾಗುತ್ತೆ. ಮೇಲೆ ತಿಳಿಸಿದ ಎಕ್ಸಾಂಪಲಲ್ಲಿ these books are ours ಅಂದರೆ ಈ ಪುಸ್ತಕಗಳು ನಮ್ಮವು ಅಂತಾಗುತ್ತೆ. ನಮ್ಮವು ಅಂತ ಹೇಳಲಿಕ್ಕೆ ಅವರ್ಸ್ ಅನ್ಬೇಕು. Next example four, that is that is that car is yours. That car is yours ಅಂದರೆ ಆ ಕಾರು ನಿಮ್ಮದಾಗುತ್ತೆ. ಇಲ್ಲಿ ಯುವರ್ಸ್ ಆದಮೇಲೆ ಯಾವುದೇ ನೌನ್ ಇಲ್ಲ, ಅದರಿಂದ ಇದು ಪೊಸೆಸಿವ್ pronoun ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಿಂಪಲ್ ಆಗಿ ಹೇಳ್ತೀನಿ, ಮತ್ತೊಮ್ಮೆ ಹೇಳ್ತೀನಿ. ಮೈ, ಅವರು, your, his, her, its, their ಮುಂದೆ ನಿಮಗೆ ಯಾವ್ದಾದ್ರು ನೌನ್ ಸಿಕ್ಕರೆ ಅದು ಪೊಸೆಸಿವ್ ಆಬ್ಜೆಕ್ಟಿವ್ ಆಗುತ್ತೆ. ಆದರೆ ಅದು ಬಿಟ್ಟು ಮೈ mine, they, mine, ours, yours, his, hers, its, his ಮುಂದೆ ಬಂದಾಗ ಯಾವುದೇ ಏನು ಬರದೇ ಇದ್ದಾಗ ಆಗ ಮಾತ್ರ ನಾವು ಅವಕ್ಕೆ ಪೊಸೆಸಿವ್ ಪ್ರೊನೌನ್ಸು ಅಂತ ಹೇಳ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಸಾರಿ, ಇನ್ನೊಂದು ಎಕ್ಸಾಂಪಲ್ ಬಿಟ್ಟಿದ್ದೆ, ಈಗ ಮತ್ತೆ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ. ಎಕ್ಸಾಂಪಲ್ ನಂಬರ್ ಒನಲ್ಲಿ these are our umbrellas. These are our umbrellas ಅಂದರೆ ಇವು ನಮ್ಮ ಕೊಡೆಗಳು ಅಥವಾ ನಮ್ಮ ಛತ್ರಿಗಳು ಅಂತ ಆಗುತ್ತೆ. ಇದು ಪೊಸೆಸಿವ್ ಆಬ್ಜೆಕ್ಟಿವ್ ಆಗುತ್ತೆ, ಯಾಕಂದರೆ ಅವರು ಆದಮೇಲೆ ನಿಮಗೆ ನೌನ್ ಕಾಣ್ತೈತೆ, ಅಂಬ್ರೆಲಾಸ್ ಅನ್ನೋದು ನೌನ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ.
Example number two, three and four. Already I told everything. I don't want to repeat again. Therefore, next two type of pronouns will be going to see by next Saturday. Next Saturday, that means we are going to learn about emphatic pronouns. ಅಂದರೆ ಕನ್ನಡದಲ್ಲಿ ಸ್ವರಭಾರ ಹೊಂದಿರುವ ರಾಮ ಸರ್ವನಾಮ ಅಂತಾಗುತ್ತೆ. ಅವುಗಳನ್ನ ನೆಕ್ಸ್ಟು ಸ್ಯಾಟರ್ಡೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನೇ ನೆಕ್ಸ್ಟ್ ಸ್ಯಾಟರ್ಡೆ ನೋಡಿಕೊಂಡು ತಿಳ್ಕೊಂಡು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ಮುಂದಿನ ಸ್ಯಾಟರ್ಡೆ ನೋಡೋಣ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಅಂದರೆ Monday to Friday you are going to learn about English words and English sentences, of course the meanings of them in Kannada. Obviously, by Saturday you are going to learn about English language, English different type of topics that I am going to discuss. As usual, you are going to learn that also. Of course, on Sunday in the, in the morning, in the morning you are going to learn about Kannada ವ್ಯಾಕರಣ. By on Sunday by evening you are going to learn about English grammar. Therefore, I request you to subscribe my channel, and of course, obviously, I request you and demand you to watch complete video. If you do so, definitely you are going to learn completely. After following my words, you are going to become intelligent and clever. Therefore, I suggest you to watch completely. With these words, I am going to wind up, and I am saying you to subscribe and watch complete videos. And finally, I say thank you very very much.